ಇನ್ನು ಜನಸ್ಪಂದನ ಕಾರ್ಯಕ್ರಮ ಹಿನ್ನೆಲೆ ಖಾಕಿ ಬಂದೋಬಸ್ತನ್ನ ಕೂಡ ಈಗ ಏರ್ಪಡಿಸಲಾಗಿದೆ. ವಿಧಾನಸೌಧದ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಈಗಾಗಲೇ ಕಲ್ಪಿಸಲಾಗಿದೆ. ಭದ್ರತೆಗೆ ಅಂತ ಹೇಳಿ 2000ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಕೂಡ ಆಗಿದೆ. ಸುಮಾರು 300 ಸಂಚಾರಿ ಪೊಲೀಸರು ಅಲ್ಲಿ ಈಗ ಬೀಡುಬಿಟ್ಟಿದ್ದಾರೆ. ಗೇಟ್ ನಂಬರ್ 4ರಿಂದ ಸಾರ್ವಜನಿಕರ ಪ್ರವೇಶಕ್ಕೆ ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಗೇಟ್ ನಂಬರ್ 4ರಿಂದ ಮಾತ್ರ ಸಾರ್ವಜನಿಕರು ಒಳಗಡೆ ಬರಬಹುದು, ಅದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಎಲ್ಲರನ್ನ ಪರಿಶೀಲನೆ ಮಾಡಿ ಒಳಗೆ ಬಿಡ್ತಾ ಇದ್ದಾರೆ ಪೊಲೀಸರು. ದೃಶ್ಯಗಳಲ್ಲಿ ಗಮನಿಸಬಹುದು, ಪೊಲೀಸರು ಈಗ ಬಿಗಿ ಬಂದೋಬಸ್ತನ್ನ ಕೈಗೊಂಡಿರುವಂಥದ್ದು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ವಿಕಲಚೇತನರು, ಹಿರಿಯ ನಾಗರಿಕರು, ಮಕ್ಕಳನ್ನ ಕೂಡ ಕರ್ಕೊಂಡು ಬಂದಿದ್ದಾರೆ ಕೆಲವೊಂದಿಷ್ಟು ಜನ. ಎಲ್ಲರೂ ಕೂಡ ಸಿಎಂ ಅನ್ನ ಭೇಟಿ ಆಗಬೇಕು, ಸಿಎಂ ಹತ್ರ ತಮ್ಮ ಅಹವಾಲನ್ನ ತೋಡ್ಕೋಬೇಕು ಅಂತ ಹೇಳಿ ಬಂದಿರುವಂತಹ ಜನ. ಸೊ ಜನಸ್ಪಂದನ ಕಾರ್ಯಕ್ರಮ ಏನೇನು ಕೆಲವೇ ಹೊತ್ತಿನಲ್ಲಿ ಆರಂಭವಾಗುತ್ತೆ. ನಮ್ಮ ಪ್ರತಿನಿಧಿಗಳು ಕೂಡ ಜನಸ್ಪಂದನ ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಜಾಯ್ನ್ ಆಗ್ತಾ ಇದ್ದಾರೆ. ಹಾಗೆ ಅನಿಲ್ ಮತ್ತು ಸುನಿಲ್ ಅವರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗ್ತಾ ಇದ್ದಾರೆ. ಜನಸ್ಪಂದನ ಕಾರ್ಯಕ್ರಮದಿಂದ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡಿತಾ ಹೋಗೋಣ. ಮೊದಲದಾಗಿ ಶಿವಪ್ರಸಾದ್, ಈಗ ನೀವಿರುವಂತಹ ಒಂದು ಸ್ಥಳದಲ್ಲಿ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ನಾವು ಕೂಡ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನೋಡ್ತಾ ಇದೀವಿ, ಹಿಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಏನೇನ್ ನಿರೀಕ್ಷೆಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ ಇವತ್ತು ಜನ? ಕೆಲವೊಂದಷ್ಟು ಜನರನ್ನ ನೀವು ಕೂಡ ಮಾತನಾಡಿಸಿರ್ತೀರಿ. ಏನ್ ಹೇಳ್ತಾರೆ ಇವತ್ತಿನ ಸಿಎಂ ಜನಸ್ಪಂದನದಲ್ಲಿ ಹೇಗೆ ಸ್ಪಂದನೆ ಸಿಗಬಹುದು ಅನ್ನೋ ನಿರೀಕ್ಷೆಗಳಿವೆ ಅವರಿಗೆ? ಶಿವಪ್ರಸಾದ್.
ರೆಹಮಾನ್, ಈಗಾಗಲೇ Tv9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಬೆಂಗಳೂರಿನ ವಿಧಾನಸೌಧ ಆವರಣದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ವಿವಿಧ ಜಿಲ್ಲೆಗಳಿಂದ, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ತಮ್ಮ ಅಹವಾಲುಗಳನ್ನು ಹೊತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ತಮ್ಮ ಅಹವಾಲುಗಳನ್ನು ಕೊಡೋದಕ್ಕೆ ಆಗಮಿಸಿರ್ತಕ್ಕಂಥದ್ದು. ಈಗಾಗಲೇ ವಿಧಾನಸೌಧದ ಮುಂಭಾಗದಲ್ಲಿ ಅಂದ್ರೆ ಗೇಟ್ ನಂಬರ್ 4ರಿಂದ ಸಾರ್ವಜನಿಕರಿಗೆ ಒಳಭಾಗಕ್ಕೆ ಪ್ರವೇಶವನ್ನು ಕಲ್ಪಿಸಲಾಗಿರ್ತಕ್ಕಂಥದ್ದು. ಈಗಾಗಲೇ ನೀವಾಗಲೇ Tv9 ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, 300ಕ್ಕೂ ಹೆಚ್ಚು ಟ್ರಾಫಿಕ್ ಸಿಬ್ಬಂದಿಯನ್ನ ಹಾಗೂ 2000ಕ್ಕೂ ಹೆಚ್ಚು ಪೊಲೀಸರನ್ನ ಭದ್ರತೆಗಾಗಿ ನಿಯೋಜನೆಯನ್ನ ಮಾಡಿರ್ತಕ್ಕಂಥದ್ದು. ಈಗಾಗಲೇ ವಿಧಾನಸೌಧದ ಗೇಟ್ ನಂಬರ್ 4ರ ಒಳಭಾಗಕ್ಕೆ ಅಹವಾಲುಗಳನ್ನು ಹೊತ್ತು ಬರುವಂತ ಸಾರ್ವಜನಿಕರನ್ನ ಮೆಟಲ್ ಡಿಟೆಕ್ಟರ್ ಮೂಲಕ ಅವರನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಲಾಗುತ್ತೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ಸಂಪೂರ್ಣವಾಗಿ ಅವರನ್ನ ಪರಿಶೀಲನೆ ಮಾಡಿ ಅವ್ರು ತಂದಿರತಕ್ಕಂಥ ಬ್ಯಾಗ್ಗಳನ್ನು ಕೂಡ ಪರಿಶೀಲನೆ ಮಾಡಿ ಭದ್ರತೆಯ ದೃಷ್ಟಿಯಿಂದ ಒಳಭಾಗಕ್ಕೆ ಪ್ರವೇಶವನ್ನು ನೀಡ್ತಾರೆ. ತದನಂತರದಲ್ಲಿ ಒಳಭಾಗಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ, ಸುಮಾರು 30 ಕೌಂಟರ್ಗಳನ್ನ ಇಲ್ಲಿ ತೆರೆಯಲಾಗಿರ್ತಕ್ಕಂಥದ್ದು. ವಿವಿಧ ಇಲಾಖೆಗಳಿಗೆ ಸಂಬಂಧಿಸಿದಂತೆ 30 ಕೌಂಟರ್ಗಳನ್ನು ಕೂಡ ತೆರೆಯಲಾಗಿರ್ತಕ್ಕಂಥದ್ದು. ಒಳಭಾಗಕ್ಕೆ ಪ್ರವೇಶಿಸಿದ ನಂತರ ಅಹವಾಲನ್ನ ನೀಡಿರ್ತಕ್ಕಂಥ ವ್ಯಕ್ತಿ ಯಾವ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಅಹವಾಲವನ್ನ ನೀಡಿದ್ದಾರೆ ಅನ್ನೋದನ್ನ ಇಲ್ಲಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ಪರಿಶೀಲನೆ ಮಾಡ್ತಾರೆ. ತದನಂತರದಲ್ಲಿ ವಿವಿಧ 30 ಕೌಂಟರ್ಗಳನ್ನ ಏನು ಮಾಡಿದ್ದಾರೆ, ಆ 30 ಕೌಂಟರ್ಗಳಲ್ಲಿ ಅವರ ಅಹವಾಲು ಹೋಗ್ಬೇಕಾಗಿರ್ತಕ್ಕಂಥ ಇಲಾಖೆಗೆ ಆ ಒಂದು ಕೌಂಟರ್ಗೆ ಇವರನ್ನ ಕಳಿಸ್ಕೊಳ್ಳಲಾಗುತ್ತೆ. ಇಲ್ಲಿರ್ತಕ್ಕಂಥ ಚಿತ್ರದುರ್ಗದಿಂದ ಬಂದಿರತಕ್ಕಂಥ ಮೈಲಾರಪ್ಪ ಎಂಬುವಂತ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ ಬಂದಿದ್ದಾರೆ, ಅವ್ರನ್ನ ಮಾತನಾಡ್ತಾ ಹೋಗ್ತಾನೆ. ಸರ್, ಯಾವ ಒಂದು ಅಹವಾಲನ್ನ ಹೊತ್ತು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ಜನಸ್ಪಂದನ ಕಾರ್ಯಕ್ರಮಕ್ಕೆ ವಿಧಾನಸೌಧದ ಬಳಿಗೆ ಬಂದಿದ್ದಾರೆ, ಏನ್ ಹೇಳ್ತೀರಾ ಸರ್?
ಸರ್ ಏನಿಲ್ಲ ಸರ್, ನಮ್ಮದು ಮನೆ ಮಳೆ ಬಂದರೆ ಮಳೆ ಹಳೆ ಮನೆ ಬೋಲು ಸೋರುತ್ತೆ, ಅದಕ್ಕೋಸ್ಕರ ಅಲ್ಲಿದ್ದು ಇಲ್ಲಿ ಬಂದಿರ ಸರ್ ನಾವು.
ಒಂದು 5 ಲಕ್ಷ ರೂಪಾಯಿ ಅನುದಾನದಲ್ಲಿ ಹಾಕಿ ಕೊಡೋಕೆ ಸರ್, ನಾವು ಅಂಗವಿಕಲರ ಅನುದಾನದಲ್ಲಿ.
ಅದೇ ಮನೆ ಕಟ್ಸ್ಕೊಡೋ ಸಲುವಾಗಿ ನೀವು ಸಹಾಯ ಮಾಡಿ ಅಂತ ಕೇಳೋದಕ್ಕೆ ಬಂದಿದ್ದೀರಾ?
ಹ್ಞೂ ಸರ್, ಅಷ್ಟೇ ಸರ್.
ಏನ್ ಸರ್ ನಿಮ್ಮ ನಿರೀಕ್ಷೆ ಈಡೇರುತ್ತೆ ಅಂತ ಅನ್ನೋ ಭರವಸೆ ಇದೆಯಾ ನಿಮ್ಗೆ?
ಹ್ಞೂ ಸರ್, ಭರವಸೆ ಐತಂತ ಅಲ್ಲಿದ್ದು ಇಲ್ಲಿಗೆ ಬರೀ ಬೈಕ್ನಾಗ ಬಂದಾರ ಸರ್. ನಾವು ರಾತ್ರಿ 10 ಗಂಟೆಗೆ ಬಂದಾರ ಸರ್. ನಾವು ಅಲ್ಲಿ ರಾತ್ರಿ 10 ಗಂಟೆಗೆ ಇಲ್ಲಿ ರೀಚ್ ಆಯ್ತು.
ಎಷ್ಟು ಗಂಟೆಗೆ ಬಂದ್ರಿ ಸರ್? ಎಸ್ ರೆಹಮಾನ್, ರಾತ್ರಿ 10 ಗಂಟೆಗೆ ವಿಧಾನಸೌಧದ ಬಳಿಗೆ ನಾವು ಆಗಮಿಸಿದ್ದಾರೆ. ನಮ್ಮ ಒಂದು ನಿರೀಕ್ಷೆಗೆ ಸಂಬಂಧಪಟ್ಟಂತೆ ನಾವು ಆಗಮಿಸಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಿರ್ತಕ್ಕಂಥದ್ದು. ಇರ್ತಕ್ಕಂಥ ಮಹಿಳೆನ ನಾನು ಮಾತನಾಡಿಸ್ತಾ ಹೋಗ್ತೇನೆ, ಯಾವ ಉದ್ದೇಶದ ಸಲುವಾಗಿ ಅವರು ಇವತ್ತು ಅಹವಾಲನ್ನ ತಂದಿದ್ದಾರೆ ಅಂತೇಳಿ. ಮೇಡಮ್, ಎಲ್ಲಿಂದ ಬಂದಿದ್ದೀರಾ ಮೇಡಮ್ ನೀವು?
ಸರ್, ನಾವು ಮೈಸೂರಿಂದ ಬಂದಿದ್ದೀವಿ. ನಾನು ಮೂಡಾದಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅದು ಟೆಂಪ್ರವರಿ ಜಾಬ್ ಆಗಿ 8 ವರ್ಷ ಆಯಿತು ನಾನು ಸೇರಿ. ಆದರೆ ಅದನ್ನು ಕಾಯಂಗೊಳಿಸ್ಕೊಡಿ, ನಮ್ಮ ಜೀವನಕ್ಕೊಂದು ಆಧಾರ ಮಾಡಿಕೊಡಿ ಅಂತ ಕೇಳಕ್ಕೆ ಬಂದಿದ್ದೀವಿ ಅಷ್ಟೆ.
ಮೇಡಮ್, ಇವತ್ತು ದೊಡ್ಡ ಮಟ್ಟದಲ್ಲಿ ಸಿಎಂ ವಿಧಾನಸೌಧ ಬಳಿಯೇ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ನಿಮ್ಮ ಒಂದು ಯಾವ ಭರವಸೆ ಇಟ್ಕೊಂಡು ಬಂದಿದ್ದೀರಾ? ಭರವಸೆ ಈಡೇರುತ್ತೆ ಅನ್ನೋ ವಿಶ್ವಾಸ ಇದೆ ಮೇಡಮ್?
ಇದೆ, ಬಟ್ ಆಗು ಹೋಗೋಗಳೆಲ್ಲ ಅವರ ಕೈಲೇ ಇದೆ. ನಮ್ಮಂಥವ್ರಿಗೆ ಸ್ವಲ್ಪ ಕಣ್ಬಿಟ್ಟು ನೋಡಬೇಕು. ಚೆನ್ನಾಗಿರೋರ್ನಾರು ನೋಡ್ದಕ್ಕಾಗದೇ ಇದ್ರು ನಮ್ಮಂಥವ್ರಿಗಾದ್ರೂ ಒಂದು ಸಹಾಯ ಮಾಡಿಕೊಟ್ರೆ ಅವ್ರನ್ನ ದೇವ್ರಂತ ಪೂಜಿಸ್ತೀವಿ ಅಷ್ಟೆ.
ಇದಿಷ್ಟು ಕೂಡ ಇಲ್ಲಿರ್ತಕ್ಕಂಥ ಅಹವಾಲುಗಳನ್ನ ಹೊತ್ತು ಆಗಮಿಸಿರ್ತಕ್ಕಂಥವ್ರು ಹೇಳ್ತಿರ್ತಕ್ಕಂಥ ಮಾತು. ನಾವು ಎಲ್ಲರೂ ಕೂಡ ಸಾಕಷ್ಟು ಅಹವಾಲುಗಳನ್ನ ಹೊತ್ತು ಬಂದಿದ್ದೇವೆ, ನಮ್ಮ ನಿರೀಕ್ಷೆಗಳ ಈ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಿದ್ದೇವೆ, ನಮ್ಮ ನಿರೀಕ್ಷೆಗಳೆಲ್ಲರೂ ಕೂಡ ಈಡೇರುತ್ತೆ ಅನ್ನೋ ನಿಟ್ಟಿನಲ್ಲಿ ಸಿಎಂ ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ ಅಂತೇಳಿ ಅವರ ವಿಶ್ವಾಸವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು.
ಓಕೆ ಶಿವಪ್ರಸಾದ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ ಮತ್ತಷ್ಟು ನಿಮ್ಮ ಜೊತೆ ಮಾತಾಡ್ತೀವಿ.
ರೆಹಮಾನ್.
ಯಾರಿಗೆ ಸ್ಪಂದಿಸ್ತಿದ್ರು ಅಟ್ಲೀಸ್ಟ್ ಏನಂದ್ರೆ ಈ ವಿಕಲಚೇತನರಿದ್ರಲ್ಲ ಅವ್ರಿಗೆ ಸ್ಪಂದಿಸ್ಬೇಕು. ಯಾಕಂದರೆ ಪಾಪ ಅವರು ಆ ತೆವಳ್ಕೊಂಡು ಯಾರೋ ಹೊತ್ಕೊಂಡು ಅವ್ರು ಬರ್ತಿರುವಂಥದ್ದು ನೋಡಿದ್ರೆ ನಿಜಕ್ಕೂ ಹೊಟ್ಟೆ ಉರಿದೋಗ್ಬಿಡುತ್ತೆ.
ನಿಜ, ಅಷ್ಟು ದೂರದಿಂದ ಬಂದಿದ್ದಾರೆ.
ಬನ್ನಿ ಸುನಿಲ್, ನಮ್ಮ ಪ್ರತಿನಿಧಿ ನಮ್ಮ ಜೊತೆಗೆ ಈಗ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ನೀವು ಯಾವ ಸ್ಥಳದಲ್ಲಿದ್ದೀರಿ? ಅಲ್ಲಿ ಯಾವ್ಯಾವ ಜನಗಳಿದ್ದಾರೆ? ನಿಜಕ್ಕೂ ಏನಂದರೆ ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡು ಜನ ಬರ್ತಾ ಇದ್ದಾರೆ. ಅವರಿಗೆ ಸೂಕ್ತ ಸ್ಪಂದನ ಇವತ್ತು ಜನಸ್ಪಂದನದ ಮುಖಾಂತರ ಆಗಬಹುದಾ ಅಂತ?
ಖಂಡಿತ ರಂಗನಾಥ್, ಇವತ್ತು ರಾಜ್ಯ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ 10,000ಕ್ಕಿಂತ ಹೆಚ್ಚು ಈಗಾಗಲೇ ಜನರಿಗೆ ಒಂದು ವ್ಯವಸ್ಥೆ ಬರುವಂತ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಇಲಾಖಾವಾರು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ಕೌಂಟರ್ಗಳಲ್ಲಿ ಅವರ ಜನರ ಸಮಸ್ಯೆಗಳನ್ನ ಆಲಿಸಲಿಕ್ಕೆ, ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾನೀಗ ವಿಧಾನಸೌಧದ ಮುಂಭಾಗದಲ್ಲಿ ಜನರ ಅಹವಾಲನ್ನು ಸ್ವೀಕರಿಸಲಿಕ್ಕೆ ಮಾಡಿರುವಂತಹ ಕೌಂಟರ್ನ ಒಳಭಾಗದಲ್ಲಿ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದಾರೆ. ಪ್ರಮುಖವಾಗಿ ನಗರಾಭಿವೃದ್ಧಿ ಇಲಾಖೆಯಿಂದ ನಾನು ತೋರಿಸ್ತಾ ಹೋಗ್ತೀನಿ. ನಗರಾಭಿವೃದ್ಧಿ ಇಲಾಖೆಯಲ್ಲಿ ಯಾವ ಯಾವ ರೀತಿಯಾಗಿ ಸಮಸ್ಯೆ ಆಗಿದೆ, ಜನರಿಗೆ ಏನು ಕೆಲಸಗಳಾಗ್ತಾ ಇಲ್ಲ, ಎಲ್ಲಾ ಕೆಲಸ ಕಾರ್ಯಗಳನ್ನ ಜನರಿಗೆ ಮಾಡಿಕೊಳ್ಳಿಕ್ಕೆ ಜನ ಸ್ಪಂದನ ಕಾರ್ಯಕ್ರಮ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಇದೇ ರೀತಿಯಾಗಿ 30ಕ್ಕೂ ಹೆಚ್ಚು ಕೌಂಟರ್ಗಳಲ್ಲಿ ಬರುವಂತ ಜನರಿಗೆ ಸಮಸ್ಯೆಗಳ ಆಲಿಸಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಬರುವಂತ ಜನರೇ ಅಂದರೆ ಅವರೆಲ್ಲರೂ ಕೂಡ ಇಲ್ಲಿ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಎಲ್ಲರೂ ಕೂಡ ಇಲ್ಲಿ ನೋಂದಣಿಯನ್ನು ಮಾಡಬೇಕಾಗುತ್ತೆ. ನೋಂದಣಿ ಪ್ರಕ್ರಿಯೆ ಆದ ನಂತರದಲ್ಲಿ ಅವರ ಅಹವಾಲುಗಳನ್ನು ಸ್ವೀಕರಿಸಲಿಕ್ಕೆ ಮುಖ್ಯಮಂತ್ರಿಗಳ ಹತ್ರ ಕಳಿಸ್ಕೊಡ್ತಾರೆ. ಅದಾದ ನಂತರದಲ್ಲಿ ಅಧಿಕಾರಿಗಳಾಗ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಬಂದು ಅವರ ಸಮಸ್ಯೆಗಳ ಆಲಿಸಿ ಆ ಒಂದು ಏನೇನು ಸಮಸ್ಯೆಗಳಾಗಿದೆ ಅವೆಲ್ಲವನ್ನು ಕೂಡ ಕೇಳುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಇದೇ ರೀತಿಯಾಗಿ ಅರ್ಜಿಯನ್ನ ಫಿಲ್ ಮಾಡುವಂತ ಕೆಲಸಗಳು ಕೂಡ ಇಲ್ಲಿ ಆಗ್ತಾ ಇರುವಂತ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ರೆ, ಪ್ರಮುಖವಾಗಿ ಯಾರು ಜನಸ್ಪಂದನ ಕಾರ್ಯಕ್ರಮಕ್ಕೆ ಬರ್ತಾರೆ ಅವರಿಗೆಲ್ಲರೂ ಕೂಡ ಅರ್ಜಿ ಮತ್ತೆ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಕೂಡ ನಮೂದಿಸಬೇಕಾಗುತ್ತೆ. ಒಂದು ಅರ್ಜಿಯನ್ನು ತೆಗೆದುಕೊಂಡು ಆ ಒಂದು ಅರ್ಜಿಯಲ್ಲಿ ಅವರ ಹೆಸರಾಗ್ಬೋದು, ವಿಳಾಸ ಆಗ್ಬೋದು, ಏನು ಸಮಸ್ಯೆ ಅವೆಲ್ಲವೂ ಕೂಡ ಇಲ್ಲಿ ಪ್ರಮುಖವಾಗಿ ಈ ನಗರಾಭಿವೃದ್ಧಿ ಇಲಾಖೆ ಅಂದ್ರೆ BDA approval ಆಗ್ಬೋದು, ಬೇರೆ ಬೇರೆ ರೀತಿಯಾದ ಒಂದು ಜಮೀನು ವ್ಯಾಜ್ಯಗಳ ಸಮಸ್ಯೆ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ BDA approval ಅಂತೇಳಿ ಇಲ್ಲಿ ಬರ್ದಿರುವಂತದ್ದು. ಈ ರೀತಿಯಾದ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಜನರ ಅಹವಾಲನ್ನು ಸ್ವೀಕರಿಸಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ನಿರಂತರವಾಗಿ ಈ ಒಂದು ಕಾರ್ಯಕ್ರಮ ಇರುತ್ತೆ. ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ನೀವು ಆಗ್ಲೇ ಹೇಳ್ದಂಗೆ ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎಷ್ಟರ ಮಟ್ಟಿಗೆ ಸ್ಪಂದನೆ ಸಿಗುತ್ತೆ ಜನರಿಗೆ, ಸಾಕಷ್ಟು ನಿರೀಕ್ಷೆಯನ್ನು ಹೊತ್ಕೊಂಡು ಬಂದಿರ್ತಾರೆ. ಯಾಕಂದ್ರೆ ಇಲ್ಲಿ ನೋಡ್ತಾ ಇದ್ರೆ ಬೇರೆ ಬೇರೆ ರೀತಿಯಾದ ನೂರಾರು ಸಮಸ್ಯೆ, ಸಾವಿರಾರು ಸಮಸ್ಯೆನ ಹೊತ್ಕೊಂಡು ಜನ ಬಂದಿದ್ದಾರೆ. ಆ ಎಲ್ಲಾ ಸಮಸ್ಯೆಗೆ ಎಷ್ಟರ ಮಟ್ಟಿಗೆ ಮುಖ್ಯಮಂತ್ರಿಗಳಾಗ್ಬೋದು ಈ ಒಂದು ಕಾರ್ಯಕ್ರಮ ಸ್ಪಂದನೆ ಸಿಗುತ್ತೆ ಅಂತ ಕಾದ್ ನೋಡ್ಬೇಕು. ಇಲ್ಲಿ ನೋಡಿ, ದೃಶ್ಯದಲ್ಲಿ ನೋಡ್ತಾ ಇದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಅವರ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಸಾಕಷ್ಟು ಸಂಖ್ಯೆಯಲ್ಲಿ ಸಮಸ್ಯೆಗಳನ್ನ ಇಟ್ಕೊಂಡು ಬಂದಿದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಇಲ್ಲಿ ಮೇಡಮ್ ಕೇಳಿಸಲ್ವಾ? ಕಿವಿ ಕೇಳಿಸಲ್ವಾ? ಇಲ್ಲಿ ಒಂದು ವಿಶೇಷ ಅಂದ್ರೆ ಅವರಿಗೆ ಕಿವಿ ಕೇಳಿಸಲ್ಲ, ಆದ್ರೂ ಕೂಡ ಸಮಸ್ಯೆನ ಕೇಳ್ಕೊಂಡು ಬಂದ್ರೆ. ಯಾಕಂದ್ರೆ ಈ ರೀತಿಯಾದ ಸಾಕಷ್ಟು ಮಕ್ಕಳ ಸಮೇತ ಕೂಡ ಬಂದಿರೋ, ಒಬ್ಬರಿಗೆ ಕಿವಿ ಕೇಳಿಸಲ್ಲ, ಕಣ್ಣು ಕಾಣಿಸಲ್ಲ, ಆ ರೀತಿಯಾದ ಸಾಕಷ್ಟು ಜನರು ಬಂದಿದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಏನ್ ಸಮಸ್ಯೆ ಆಗಿದೆ ಮಾ?
ಮನೆ ಕೊಟ್ಟಿದ್ದಾರೆ, ಹಕ್ಕುಪತ್ರ ಇನ್ನೂ ಕೊಟ್ಟಿಲ್ಲ. ಮೆಟ್ರೋದಲ್ಲಿ ಮನೆ ಕೊಟ್ಟು 12 ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು ಮನೆ ಕೊಟ್ಟದು?
ಅಲ್ಲಿ ನಾವು 2 ವರ್ಷದಿಂದ 10 ವರ್ಷದಿಂದ ಓಡಾಡ್ತಾ ಇದ್ದೀವಿ. ಆದರೆ ಇವಾಗ ನಮಗೆ ಪತ್ರ ಕೊಟ್ಟಿಲ್ಲ, ಮನೇಲಿ ಇದ್ದೀವಿ.
ಹಕ್ಕುಪತ್ರ ಕೊಟ್ಟಿಲ್ಲ.
ಹ್ಞೂ, ಅದಕ್ಕೆ.
ಮನೆ ಕೊಟ್ಟಿದ್ದಾರೆ, ಹಕ್ಕುಪತ್ರ ಕೊಟ್ಟಿಲ್ಲ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಸಮಸ್ಯೆಗಳಿದೆ, ಅವೆಲ್ಲವನ್ನ ಪರಿಹಾರ ಮಾಡ್ಲಿಕ್ಕೆ ಗೊತ್ತು ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಏನ್ ಸಮಸ್ಯೆ ನಿಮ್ದು?
ಸರ್, ನಮ್ಮದು ಅನುಕಂಪದ ಆಧಾರದ ಮೇಲೆ ಕೆಲಸಕ್ಕೆ BDAಯಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡಿದ್ದು ಸರ್. ನಮ್ಮ ತಾಯಿಯವರು ಡೆತ್ ಆಗಿದ್ದರು. ಆಗ ಅನುಕಂಪದ ಆಧಾರದ ಕೆಲಸಕ್ಕೆ ಅರ್ಜಿ ಕೊಟ್ಟು 10 ವರ್ಷದಿಂದನೂ ಓಡಾಡ್ತಾ ಇದ್ದೀನಿ ಸರ್. ಹೋದ ಸತಿ ಜನಸ್ಪಂದನ ಕಾರ್ಯಕ್ರಮದಲ್ಲೂ ಕೊಟ್ಟಿದ್ದೆ, ಅದಕ್ಕೆ ಅವರು ಏನು ಕೊಟ್ಟಿಲ್ಲ.
ಈ ಬಾರಿಯ ಜನಸ್ಪಂದನ ಕಾರ್ಯಕ್ರಮ ಕೆಲಸ ಆಗುತ್ತೆ ನಿರೀಕ್ಷೆ ಇದೆಯಾ?
ಭಾಳ ನಿರೀಕ್ಷೆ ಇದೆ ಸರ್. ಹೋದ ಸತಿನೂ ನಮಗೆ ಸ್ಪಂದನೆ ಆಗಿದೆ. ಅದರಲ್ಲಿ ನಮಗೆ ಬರೀ ಪರಿಶೀಲಿಸ್ತೀವಿ, ಕ್ರಮ ಕೈಗೊಳ್ತೀವಿ ಅಂತ ಮಾತ್ರ ಎಂಡಾಸ್ಮೆಂಟ್ ಕೊಟ್ಟಿದ್ದಾರೆ ಸರ್, ಕೆಲಸ ಆಗಿಲ್ಲ.
ಈ ಸಾಕಷ್ಟು ಸಮಸ್ಯೆಗಳು ಹೇಳ್ಕೊಂಡ್ ಬರ್ತಾ ಇದ್ರೆ ಹಿಂಭಾಗದಲ್ಲಿ ನೋಡ್ತೀವಿ ರಿಜಿಸ್ಟ್ರೇಷನ್ ಕೌಂಟರ್ ಇಂದ ಎಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರಿದ್ದಾರೆ, ವೃದ್ಧರಿದ್ದಾರೆ, ವಯಸ್ಕರಿದ್ದಾರೆ, ಎಲ್ಲರೂ ಕೂಡ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಬಂದ್ರೆ ಇಲ್ಲೊಬ್ರು ವೃದ್ಧರಿದ್ದಾರೆ, ಅವ್ರನ್ನ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀನಿ. ಯಾಕಂದ್ರೆ ಸಾಕಷ್ಟು ದೂರದಿಂದ ಬಂದಿದ್ದೀವಿ, ಮನೆ ಸಮಸ್ಯೆ ಇದೆ ಅಂತ ಹೇಳಿ. ಅಮ್ಮ, ಏನ್ ಸಮಸ್ಯೆ ಆಗಿದೆ ನಿಮಗೆ?
ಇದು
ಹೇಳಿ ಹೇಳಿ,
ಅಂದ್ರಳ್ಳಿಲಿ ಅವನು ಹೇಳ್ತಾನೆ, ಅಂದ್ರಳ್ಳಿಲಿ ನಮ್ಮದೊಂದು ಸೈಟ್ ಇದೆ, ಅದು ಶೆಡ್ ಹಾಕೊಂಡ್ಬಿಟ್ಟಿದ್ದಾನೆ, ಅದನ್ನು ತೆರವು ಮಾಡ್ಕೋಬೇಕು, ನಾವಲ್ಲಿ ಮನೆ ಕಟ್ಕೋತೀವಿ, ಅದಕ್ಕೋಸ್ಕರ.
ನೀವು ಹೇಳಿ, ನೀವು ಹೇಳಿ ಮೊದಲೇ.
ನಾವು ಮೊದಲನೇ ಸರಿ ಸ್ಪಂದನೆ, ಇದು ಎರಡನೇ ಸರಿ ಸರ್ ಬರ್ತಾ ಇರೋದು. ನಾವು ಎರಡನೇ ಸರಿ ಬರ್ತಿರೋದು. ಪೊಲೀಸ್ ಕಮಿಷನರು ದಾಡ್ರಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಹೇಳಿದ್ರು. ಅವ್ರು ಬಂದು ಹೋದಾಗ ನಮ್ಮ ಫೋಟೋ ಎಲ್ಲ ತಕ್ಕೊಂಬಿಟ್ಟು ಅವನ ಅತಿಕ್ರಮೇಶ ಮಾಡಿದಾನೆ, ಆಮೇಲೆ ಬನ್ನಿ ನೀವು ಅಂತ ಹೇಳ್ಬಿಟ್ಟು ಇವತ್ತು ನನಗೆ ನೀವು ಕೋರ್ಟ್ಗೆ ಹೋಗ್ಬೇಕು ಅಂತ ಅವನು ಫೋನ್ ನಂಬರ್ ಕೊಟ್ಟಿದ್ದಾನೆ, ಬರೆದಿದ್ದಾನೆ ಆ ಶೆಡ್ ಮೇಲೆ. ಯಾವುದು ಅವನು ಖಾಲಿ ಮಾಡಿ ಯಾರು ಅಂತಲೇ ಗೊತ್ತಿಲ್ಲ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಸ್ಪಂದನೆ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ?
ಏನೋ ಸ್ವಾಮಿ, ಎರಡನೇ ಸಾರಿ ಬಂದಿದ್ದೀವಿ, ಹೇಳ್ಕೊಂಡಿದ್ದೀವಿ ತುಂಬ, ಅವ್ರ ಕೈಲಿ ಆಗಲ್ಲ, ಈ ಥರ ಶೆಡ್ ಹಾಕೊಂಡ್ಬಿಟ್ಟಿದ್ದಾನೆ, ಏನೂ ಇಲ್ದಿರ ಎದುರಿಸ್ತಾನೆ, ಹೋದ್ರೆ ಎದುರಿಸ್ತಾನೆ, ಮನೆ ಕಟ್ಟಕ್ಕೆ ಹೋದ್ರೆ ಎದುರಿಸ್ತಾನೆ.
ಪೊಲೀಸ್ನವ್ರು ಏನಂತಾರೆ? ಆದ್ರೆ
ಪೊಲೀಸ್ನವರು ಮನೆ ನಮ್ಮಿಬ್ಬರನ್ನು ಕರ್ಕೊಂಡೋಗಿದ್ರು ಸೈಟ್ ಹತ್ರ, ಫೋಟೋ ಎಲ್ಲ ತಗೊಂಡ್ರು, ನಿಮ್ಗೆ ಒಳ್ಳೇದಾಗತ್ತೆ ಅವ್ನು ಕರೆಸ್ತೀನಿ ಅಂತಂದ್ರೆ ಅವ್ನು ಫೋನ್ ಮಾಡಿದ್ರೆ ಫೋನ್ ತೆಗಿತಿಲ್ಲ. 3 ಫೋನ್ ನಂಬರ್ ಬಂದ್ಬಿಟ್ಟು ಹೆಸರು ಬಂದ್ಬಿಟ್ಟು ಹೋಗ್ಬಿಟ್ಟು ಅವನೇ ಒಂದು ಖಾಲಿ ಶೆಡ್ ಹಾಕ್ಕೊಂಡು.
ರಂಗನಾಥ್, ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಈ ಒತ್ತುವರಿಯ ಸಮಸ್ಯೆ ಜಾಸ್ತಿ ಇದೆ. ಶೆಡ್ ಹಾಕೊಂಡು ಹೋಗೋದಂಥದ್ದು, ದಬ್ಬಾಳಿಕೆ ಮಾಡುವಂತ ಸಮಸ್ಯೆಗಳು ಸಾಕಷ್ಟಿದೆ. ಆ ಒಂದು ಸಮಸ್ಯೆಯಿಂದ ವೃದ್ಧರು ಕೂಡ ಬಂದಿದ್ದಾರೆ. ನಮ್ಮ ಸೈಟ್ ಅಂದ್ರಳ್ಳಿದೆ, ನಮ್ಮ ಜಾಗಕ್ಕೆ ಯಾರೋ ಬೇರೆಯವರು ಹೋಗಿ ಬೇಲಿಯನ್ನು ಹಾಕಿದ್ದಾರೆ, ಪೊಲೀಸ್ಗೆ ಹೇಳಿದ್ರು ಯಾವುದೇ ಒಂದು ಪರಿಹಾರ ಆಗ್ತಾ ಇಲ್ಲ ಅಂತೇಳಿ. ಈ ರೀತಿಯಾದ ಸಾವಿರಾರು ಸಮಸ್ಯೆಗಳನ್ನ ಇಟ್ಕೊಂಡು ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಎಷ್ಟರ ಮಟ್ಟಿಗೆ ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ಪಂದನೆ ಸಿಗುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ ರೆಹಮಾನ್.
ಓಕೆ ಓಕೆ ಸುನಿಲ್, ಇದೆಲ್ಲದರ ಜೊತೆಗೆ ಈಗೇನು ವೃದ್ಧರ ಜೊತೆ ನೀವು ಮಾತಾಡಿದ್ರಿ, ದಯವಿಟ್ಟು ಅವ್ರ ನಂಬರ್ನು ಕೂಡ ತಗೊಳ್ಳಿ. ಅವರ ಆಂಧ್ರಹಳ್ಳಿ ಭಾಗದಲ್ಲಿ ತೊಂದರೆ ಆಗಿದೆ ಅಂತ. ಒಂದು ಪಕ್ಷ ಇವತ್ತೇನಾದರೂ ಅವರ ಸಮಸ್ಯೆ ಸಾಲ್ವ್ ಆಗಲಿಲ್ಲ ಅಂತಂತಂದರೆ ನಾವು ಸಂಬಂಧಪಟ್ಟಂಥ ಪೊಲೀಸರ ಜೊತೆಗೆ ಮಾತಾಡಿ ಅದನ್ನು ಬಗೆಹರಿಸುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಈ ರೀತಿ ಯಾರ್ಯಾರು ನಿಮ್ಮ ನಿಮ್ಮ ವ್ಯಾಪ್ತಿಗೆ ಬರ್ತಾರೆ, ತುಂಬ ಈ ದೀನರು ದುರ್ಬಲರು ಅಂಥವ್ರ ನಂಬರನ್ನು ನೀವು ಕೂಡ ಕಲೆಕ್ಟ್ ಮಾಡ್ಕೊಂಡಿರಿ, ಅವರ ವಿಚಾರಗಳನ್ನು ಕೂಡ ಎತ್ಕೊಂಡಿರಿ, ನಾವು ಕೂಡ ಅವರಿಗೆ ನೆರವಾಗೋಣ. ಈ ಮುಖಾಂತರ ಏನು ಅಂತಂದರೆ ಮುಖ್ಯಮಂತ್ರಿಗಳಿಂದ ನೆರವು ಕೊಡಿಸುವಂಥ ನಿಟ್ಟಿನಲ್ಲಿ ಟಿವಿನನ್ನು ಕೂಡ ಕೈ ಜೋಡಿಸಬೇಕು ಅನ್ನುವಂಥದ್ದು.
ನಿಜ, very true.
So that is very important ಸಂಗತಿ. ಇದೆಲ್ಲದರ ಜೊತೆಗೆ ಬನ್ನಿ ನಮ್ಮ ಪ್ರತಿನಿಧಿ ಅನಿಲ್ ನಮ್ಮೊಂದಿಗೆ ಈಗ ಸಂಪರ್ಕದಲ್ಲಿ.
ಅನಿಲ್ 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 ಕೂಡ ಜಾಯ್ನ್ ಆಗಿದ್ದಾರೆ.
ಅನಿಲ್, ನೀವು ಯಾವ ಭಾಗದಲ್ಲಿದ್ದೀರಿ, ಅಲ್ಲಿನ ಜನ ಏನಂತಾರೆ?
ಖಂಡಿತವಾಗ್ಲೂ ರಂಗನಾಥ್, ಸಿಎಂ ಸಿದ್ದರಾಮಯ್ಯನವರ ರಾಜ್ಯ ಮಟ್ಟದ ಜನಸ್ಪಂದನ ಕಾರ್ಯಕ್ರಮಕ್ಕೆ ಕ್ಷಣಗಣನೆ ಆರಂಭ ಆಗಿರುವಂತದ್ದು. ಇವತ್ತು ಜನಸ್ಪಂದನ ಕಾರ್ಯಕ್ರಮಕ್ಕೆ ವಿಧಾನಸೌಧ ಕೂಡ ಸಾಕ್ಷಿ ಆಗ್ತಾ ಇರುವಂತದ್ದು. ಈಗಾಗಲೇ ಮೊದಲ ಬಾರಿಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಿಎಂ ಸಿದ್ದರಾಮಯ್ಯವರು ಜನಸ್ಪಂದನ ಕಾರ್ಯಕ್ರಮ ನಡೆಸಿದ್ರು. ಆಗ ಸಾಕಷ್ಟು ರೆಸ್ಪಾನ್ಸ್ ಮತ್ತೆ ಹೆಚ್ಚು ಜನರಿಂದ ಅಹವಾಲು ಸ್ವೀಕರಿಸುವಂತ ಕೆಲಸ ಆಗಿತ್ತು. ಇವತ್ತು ಎರಡನೇ ಬಾರಿಗೆ ಸಿದ್ದರಾಮಯ್ಯವರು ಜನಸ್ಪಂದನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರುವಂತದ್ದು. ಅದು ಶಕ್ತಿಸೌಧ ವಿಧಾನಸೌಧದಲ್ಲಿ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರೋದು. ನಾನೀಗ ವೇದಿಕೆಯ ಮೇಲೇನೆ ಇದ್ದೀನಿ. ಈ ಒಂದು ವೇದಿಕೆಯ ಮೇಲೆ ಸ್ವತಃ ಸಿಎಂ ಸಿದ್ದರಾಮಯ್ಯವರು ಕೂತ್ಕೊಳ್ತಾರೆ. ಅಂದ್ರೆ ಜನರಿಂದ ಖುದ್ದು ಅಹವಾಲನ್ನು ಕೂಡ ಸ್ವೀಕಾರ ಮಾಡ್ತಾರೆ. ಅಂದ್ರೆ ಈಗ ಗೃಹ ಕಚೇರಿ ಕೃಷ್ಣದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಒಂದು ದೂರುಗಳು, ಸಮಸ್ಯೆಗಳು ಕೂಡ ಬಂದವು. ಆ ಒಂದು ಸಂಖ್ಯೆಯಲ್ಲಿ ಕೂಡ 4030ಕ್ಕೂ ಹೆಚ್ಚು ಅಂದ್ರೆ ದೂರುಗಳು ಕೂಡ ಬಂದಿದ್ವು. ಈಗ ಅದರಲ್ಲಿ ಒಂದು ಸುಮಾರು 3700ಕ್ಕೂ ಹೆಚ್ಚು ಒಂದು ದೂರುಗಳನ್ನು ಕೂಡ ವಿಲೇವಾರಿ ಮಾಡಲಾಗಿತ್ತು. ಈಗ ಒಂದು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಅಹವಾಲು ಬರುವಂತಹ ಸಾಧ್ಯತೆ ಇರುವಂತದ್ದು. ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನ ಮತ್ತೆ ಪ್ರತ್ಯೇಕವಾದಂತಹ ಕೌಂಟರ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿರುವಂತದ್ದು. 36 ಇಲಾಖೆಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ಕಳೆದ ಬಾರಿ ಕಂದಾಯ ಇಲಾಖೆಗೆ ಸೇರಿದಂತ ಸಾಕಷ್ಟು ಸಮಸ್ಯೆಗಳು ಹೆಚ್ಚಾಗಿತ್ತು. ಅದರ ಜೊತೆಗೆ BBMP, BDA ಸಂಬಂಧಪಟ್ಟಂತ ಸಮಸ್ಯೆಗಳು ಕೂಡ ಹೆಚ್ಚಾಗಿತ್ತು. ಹೀಗಾಗಿ ಹೆಚ್ಚುವರಿಯಾದಂತಹ ಒಂದು ಕೌಂಟರ್ಗಳ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳಾಗಿರುವಂತದ್ದು. ವಿಕಲಚೇತನರು, ಮಹಿಳೆಯರು, ಜೊತೆಗೆ ಈಗ ಹಿರಿಯ ನಾಗರಿಕರು ಕೂಡ ಬರ್ತಾ ಇರುವಂತದ್ದು, ಮಕ್ಕಳು ಕೂಡ ಬರ್ತಾ ಇರುವಂತದ್ದು. ಆದ್ರೆ ಈಗಾಗಲೇ ಬೆಳಗ್ಗೆ 6 ಗಂಟೆಯಿಂದಲೂ ಕೂಡ ಜನರು ಸರತಿ ಸ್ಥಾನದಲ್ಲಿ ಬರ್ತಾ ಇದ್ದಾರೆ. ಇವರಿಗೆ ಪ್ರಮುಖವಾಗಿ ಹೈಕೋರ್ಟ್ನ ಮುಖ್ಯ ದ್ವಾರದಿಂದ ಒಂದು ಪ್ರವೇಶವನ್ನು ಕೂಡ ಕಲ್ಪಿಸಿರುವಂತದ್ದು. ಅಂದ್ರೆ ಇಲ್ಲಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಈಗ ಸಿಎಂ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಕೂಡ ಆರಂಭ ಆಗುವಂತದ್ದು. ಬೆಳಗ್ಗೆ 10 ಗಂಟೆಯಿಂದ ಇದು ಇಂದು ಸಂಜೆ 6 ಗಂಟೆವರೆಗೂ ಕೂಡ ಖುದ್ದು ಸ್ವತಃ ಸಿಎಂ ಅವರೇ ಕೂಡ ಒಂದು ಜನರ ಒಂದು ಸಮಸ್ಯೆಯನ್ನು ಕೂಡ ಆಲಿಸ್ತಾರೆ. ಅಧಿಕಾರಿಗಳನ್ನು ಕೂಡ ಈಗಾಗಲೇ ಒಂದು ನೋಡಲ್ ಅಧಿಕಾರಿಯನ್ನು ಕೂಡ ನೇಮಕ ಮಾಡಿಕೊಳ್ಳಲಾಗಿದ್ದು ಕೂಡ ಸ್ಥಳದಲ್ಲೇ ಒಂದು ಪರಿಹಾರ ನೀಡುವಂತಹ ಭರವಸೆಯನ್ನು ಕೂಡ ನೀಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿ ಇರುವಂತದ್ದು. ರಂಗನಾಥ್.
ಓಕೆ ಅನಿಲ್, ಧನ್ಯವಾದ. ತಮ್ಮ ಮಾಹಿತಿಗೆ ತಮ್ಮ ಮೂರು ಜನಕ್ಕೂ ಧನ್ಯವಾದ. ಮತ್ತಷ್ಟು ನಿಮ್ಮಿಂದ ವಿವರಗಳನ್ನು ಪಡಿತೀವಿ.